ಇವತ್ತು ಒಂದು nuchinunde ಅಂತ, ಇದು ಹೈ ಪ್ರೋಟೀನು, ಎಲ್ಲ ಬೇಳೆಗಳಿಂದ ಮಾಡುವಂಥದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಸೊ ಇದು ಸುಮಾರು ಎರಡೂವರೆ ಗಂಟೆಗಳ ಕಾಲ ಈಗ ನೆನೆಸಿಟ್ಕೊಂಡಿದ್ದೀರ.
ಹಾಂ, ನೆನೆಸಿಟ್ಕೊಂಡಿದೆ.
ಸೊ ಗ್ರೈಂಡ್ ಆಗಿರುವಂಥ ಬೇಳೆಕಾಳುಗಳ ಜೊತೆಗೆ ಈರುಳ್ಳಿ, ಸೊಪ್ಪು ಎಲ್ಲವೂ ಚೆನ್ನಾಗಿ ಬೆರಿಬೇಕು.
ಹ್ಞೂ, ಮಿಕ್ಸ್ ಆಗಬೇಕು ಚೆನ್ನಾಗಿ.
ಸೊ ಎಷ್ಟೊತ್ತು ಬಿಡ್ತೀರಾ ಬೇಯೋದಕ್ಕೆ?
ಒಂದು ಫಿಫ್ಟೀನ್ ಟು ಸೆವೆಂಟೀನ್ ಮಿನಿಟ್ಸ್ ಸಾಕು,
ಸೊ ಅದಕ್ಕೆ ಮೇಲೆ ತುಪ್ಪ ಹಾಕೊಂಡು ತಿಂದಷ್ಟು ತುಂಬ ರುಚಿಯಾಗಿರುತ್ತೆ.
ರುಚಿಯಾಗಿರುತ್ತೆ.
ಓಕೆ. ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಅಮ್ಮನ ಕೈ ರುಚಿಯಲ್ಲಿ ಒಬ್ಬ ವಿಶೇಷವಾದ ಅತಿಥಿ ನಮ್ಮ ಜೊತೆಗಿದ್ದಾರೆ. ಇವ್ರ ಹೆಸರು ರೋಹಿಣಿ ಕೃಷ್ಣಮೂರ್ತಿ ಅಂತ. ನಮಸ್ತೆ ಆಂಟಿ,
ನಮಸ್ತೆ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು.
ಇವತ್ತು ನಮಗೇನು ತೋರಿಸ್ಕೊಡ್ತೀರಾ?
ಇವತ್ತು ಒಂದು nuchinunde ಅಂತ, ಇದು ಹೈ ಪ್ರೋಟೀನು, ಎಲ್ಲ ಬೇಳೆಗಳಿಂದ ಮಾಡುವಂಥದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ ವೀಕ್ಷಕರೇ, ಬನ್ನಿ ಇದಕ್ಕೇನೇನು ಬೇಕು ಅಂತ ನೋಡೋಣ.
ತೊಗರಿಬೇಳೆ ಎರಡು ಕಪ್ಪು ಈ ಕಪ್ಪಲ್ಲಿ, ಕಡಲೆಬೇಳೆ ಒಂದು ಕಪ್ಪು, ಮಸೂರ್ ದಾಲ್ ಒಂದು ಕಪ್ಪು, ಹೆಸರುಬೇಳೆ ಒಂದು ಕಪ್ಪು.
ಸೊ ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೆನೆಸ್ಕೊಳ್ತಾ ಇದ್ದೀನಿ.
ಹ್ಞೂ, ನೆನೆಸ್ಬೇಕು. ಮಿನಿಮಮ್ ಒಂದು ಟೂ ಅವರ್ಸ್ ಆದರೂ ನೆನಿಬೇಕು. ಎಲ್ಲ ಚೆನ್ನಾಗಿ ತೊಳೆದು ಎರಡು ಮೂರು ಸಲ ಇದನ್ನು ಒಂದು two two and half hours ನೆನೆಯೋಕ್ಕಿಡಬೇಕು. ಇದು ಬೇಳೆ ಆವಾಗಲೇ ನೆನೆಸಿತ್ತಲ್ಲ, ಅದನ್ನು ನೀರು ತ ಜರ ಜಾಲರಿ ಬಸಿ ಹಾಕಬೇಕು.
ಸೊ ಕಾಳುಗಳೆಲ್ಲ ಉಕ್ಕೊಂಡಿದೆ ಅಲ್ಲ ಆಂಟಿ?
ಹಾಂ, ಎಲ್ಲ ನೆಂದಿದೆ ಚೆನ್ನಾಗಿ.
ನೆಂದು ಚೆನ್ನಾಗಿ. ಹ್ಞೂ.
ತುಂಬ ನೀರಾಗುತ್ತೆ, ಅದಕ್ಕೆ ಬಸಿ ಹಾಕ್ಕೋಬೇಕು.
ಸೊ ನೀರಿನ ಅಂಶ ಎಲ್ಲನೂ ತಕ್ಕೊಂಡ್ಬಿಡ್ಬೇಕು.
ಹ್ಞೂ,
ಸೊ ಇದು ಸುಮಾರು ಎರಡೂವರೆ ಗಂಟೆಗಳ ಕಾಲ ಈಗ ನೆನೆಸಿಟ್ಕೊಂಡಿದ್ದೀರ.
ಹಾಂ, ನೆನೆಸಿಟ್ಕೊಂಡಿದೆ. ಸಬ್ಬಸಿಗೆ ಸೊಪ್ಪು ಒಂದು ಕಟ್ಟು, ಒಂದು ತೆಂಗಿನಕಾಯಿ ತುರಿ, ಈರುಳ್ಳಿ ಒಂದು ನಾಲ್ಕೈದು ಮೀಡಿಯಮ್ ಸೈಜ್ದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಹಸಿರು ಮೆಣಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು, ಶುಂಠಿ ಒಂದು ಇಂಚ ಎರಡು ಇಂಚು ಅಥವಾ ಇಂಗು. ಈಗ ಮಿಕ್ಸಿಗೆ ಹಸಿರು ಮೆಣಸಿನ್ಕಾಯಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋದು, ಆಮೇಲೆ ಶುಂಠಿ ಹಾಕೋದು.
ಆಂಟಿ. ಓಕೆ ಓಕೆ. ಸೊ ಹಸಿ ಮೆಣಸಿನ್ಕಾಯಿ ಬೇಕಿದ್ದರೆ ಖಾರಕ್ಕೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು.
ಇದನ್ನು ಹೆಚ್ಚು ಕಡಿಮೆ ಮಾಡ್ಕೊಬೋದು.
ಓಕೆ. ಸೊ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀರಾ, ಅದಕ್ಕೆ ನೀರು ಗೀರೇನೂ ಹಾಕಲಿಲ್ಲ.
ಹ್ಞೂ, ನೀರೆಲ್ಲ ಹಾಕಬಾರ್ದು.
ಓಕೆ
ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರು ಹಾಕೊಳ್ದಲೆ ತರಿ ತರಿಯಾಗಿ ರುಬ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೀರಾ.
ಹಾಂ, ಎಲ್ಲ ಬೇಳೆನೂ ಇದೇ ಥರ ರುಬ್ಕೋಬೇಕು.
ಓಕೆ.
ಇದು ಕಡಲೆಬೇಳೆ ಆಂಬೊಡೆ ಮಾಡ್ತೀವಲ್ಲ, ಮಸಾಲೊಡೆ, ಆ ಥರ ತರಿ ತರಿಯಾಗಿ ರುಬ್ಕೋಬೇಕು ಇದನ್ನು.
ಹಾಂ, ಸೊ ಅಷ್ಟು ತರಿ ತರಿ.
ನೀರು ಇರಬಾರ್ದು.
ಸೊ ನೆನೆಸಿ. ಓಕೆ, ನೀರಿನ ಅಂಶ ಒಂಚೂರು ಇರಬಾರ್ದು.
ಹ್ಞೂ ಹ್ಞೂ
ಸೊ ನೆನೆ ಹಾಕೊಂಡಂಥ ಅಷ್ಟು ಬೇಳೆಕಾಳುಗಳನ್ನು ಈಗ ಗ್ರೈಂಡ್ ಮಾಡ್ಕೊಂಡಿದ್ದೀರಾ ತರಿ ತರಿಯಾಗಿ.
ಹೌದು. ಇದಕ್ಕಿವಾಗ ಈರುಳ್ಳಿ,
ಹ್ಞೂ. ಓಕೆ
ಮೆಣಸಿನ್ಕಾಯಿ, ಶುಂಠಿ ಆಲ್ರೆಡಿ ಮಿಕ್ಸ್ ಮಾಡಿದ್ದೀವಿ.
ಓಕೆ, ಈರುಳ್ಳಿ ಹಾಕ್ಕೊಳ್ತೀರಾ.
ಈರುಳ್ಳಿ, ಸಬ್ಬಸಿಗೆ ಸೊಪ್ಪು
ಸಬ್ಬಸಿಗೆ ಸೊಪ್ಪು ಅದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀರಾ.
ಹೆಚ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು,
ಓಕೆ
ಕಾಯಿ ತುರಿ.
ಓಕೆ, ಈಗ ಹಿಂಗೆ ಹಾಕ್ಕೊಳ್ತಾ ಇದ್ದೀರಾ.
ಹ್ಞೂ
ಹಿಂಗೆ ಎಷ್ಟು ಹಾಕ್ಕೊಳ್ತೀರಾ ಅಂದಾಜು?
ಸುಮ್ಮನೆ ಅಂದಾಜು. ಹ್ಞೂ ಒಂದು ಸ್ಪೂನಷ್ಟು.
ಅಂದರೆ ನಾವು ಒಂದು ಸ್ಪೂನ್ ಲೆಕ್ಕ.
ಇವಾಗ ಉಪ್ಪು ರುಚಿಗೆ
ಓಕೆ ಓಕೆ. ಸೊ ಇಷ್ಟಕ್ಕೆ ಎಷ್ಟು ಉಪ್ಪು ಹಾಕ್ಕೊಳ್ತೀರಾ ಅಂದಾಜು?
ಒಂದೇ ಮೂರು ಸ್ಪೂನ್ ಉಪ್ಪು.
ಓಕೆ.
ಅದೇನು ಟೇಸ್ಟ್ ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಬೋದು.
ಹಾಂ ಹಾಂ ಓಕೆ.
ಈ ಥರ ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಸೊ ಗ್ರೈಂಡ್ ಆಗಿರುವಂಥ ಬೇಳೆಕಾಳುಗಳ ಜೊತೆಗೆ ಈರುಳ್ಳಿ, ಸೊಪ್ಪು ಎಲ್ಲವೂ ಚೆನ್ನಾಗಿ ಬೆರಿಬೇಕು.
ಹ್ಞೂ ಮಿಕ್ಸ್ ಆಗಬೇಕು ಚೆನ್ನಾಗಿ.
ಈ ಸಬ್ಬಸಿಗೆ ಸೊಪ್ಪಿಲ್ಲ ಅಂದರೆ ಬೇರೆ ಸೊಪ್ಪುಗಳನ್ನು ಕೂಡ ಬಳಸ್ಕೋಬೋದಾ?
ಇದರಷ್ಟು ಟೇಸ್ಟ್ ಬರಲ್ಲ ಅದೆಲ್ಲ.
ಬರಲ್ಲ. ಹಾಂ
ಇಲ್ದಲೇನು ಪ್ಲೈನ್ ಮಾಡ್ಬೋದು, ಏನು ಆಗಲ್ಲ.
ಹ್ಞೂ ಹ್ಞೂ.
ಸಬ್ಬಸಿಗೆ ಸೊಪ್ಪು ಇಲ್ದಲೇನು ಪ್ಲೈನು ಮಾಡ್ಬೋದು.
ಸೊ ಇಲ್ಲಿ ಅಕ್ಕಿ ಬಳಕೆ ಆಗ್ತಾಯಿಲ್ಲ, ಹಾಗಾಗಿ ಹಾಂ ಕಂಪ್ಲೀಟ್ಲಿ ಹೆಲ್ದಿಯಾಗಿರುವಂಥ ತಿಂಡಿ ಇದು.
ಅಕ್ಕಿ ಇಲ್ಲ, ಎಣ್ಣೆ ಇಲ್ಲ. ಹೌದು,
ಈರುಳ್ಳಿ ತಿಂದೆ ತಿನ್ನೋಕೆ ಇಷ್ಟಪಡದೇ ಇರೋರು ಈರುಳ್ಳಿನ ಮಾಡ್ಬೋದಲ್ವ?
ಪ್ಲೈನ್ ಮಾಡ್ಬೋದು. ಸ್ವಲ್ಪ ಗಟ್ಟಿಯಾಗುತ್ತೆ.
ಹ್ಞೂ ಹ್ಞೂ.
ಅದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲು ಅವಲಕ್ಕಿ ಹಾಕಿ ನೆನೆಸ್ಬಿಡೋದು.
ಹಾಂ ಹಾಂ. ಅವಲಕ್ಕಿನ ಯಾವ ರೀತಿ ಡೈರೆಕ್ಟ್ ನೆನೆಸ್ಬೋದಾ? ಎಷ್ಟೊತ್ತು ನೆನೆಸ್ಬೇಕು?
ಅದೇ ಅದು ನೆಂದ ಮೇಲೆ ಅದನ್ನು ಹಾಕೋದಷ್ಟೇ.
ಹಾಂ ಹಾಂ, ಅಂದರೆ ಮೀಡಿಯಮ್ ಅವಲಕ್ಕಿನ.
ಹ್ಞೂ ಮೀಡಿಯಮ್ ಆದರೂ ಆಯಿತು, ಗಟ್ಟಿ ಅವಲಕ್ಕಿ ಯಾವುದಾದ್ರೂ.
ಹ್ಞೂ ಹ್ಞೂ. ಓಕೆ.
ಈ ಥರ ಕಲಸಿ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡಿ. ಆ ಸಾಲದೆ ಹೋದರೆ ಸ್ವಲ್ಪ ಹಾಕೋಬೋದು, ಏನೂ ಆಗಲ್ಲ,
ಸೊ ಈ ಹಂತದಲ್ಲಿ ಟೇಸ್ಟ್ ಮಾಡ್ಕೊಂಡು ನೋಡೋದು ಒಳ್ಳೆಯದು.
ಒಳ್ಳೆಯದು. ಇದು ಕಡ್ಬಿನ ಪಾತ್ರೆದು ತಟ್ಟೆ.
ಹ್ಞೂ ಹ್ಞೂ. ಅದ್ರ ಮೇಲೆ ಬಾಳೆ ಎಲೆ ಇಟ್ಕೊಂಡಿದ್ದೀರಾ?
ಇದು ಬಾಳೆ ಎಲೆ ಹಾಕಿ ಅದಕ್ಕೆ ಎಣ್ಣೆ ಹಚ್ಚಿ
ಹ್ಞೂ ಹ್ಞೂ.
ಸೊ ಎಣ್ಣೆ ಹಚ್ಕೊಳ್ಳೋದ್ರಿಂದ ಕಡುಬುಗಳು ಅಂಟೋದಿಲ್ಲ ಬೇಯೋವಾಗ.
ಅಂಟಲ್ಲ. ಹ್ಞೂ ಇದನ್ನು
ಕಡುಬಿನ ಪಾತ್ರೆಗೆ ಇಸ್ಕೊಳ್ತೀರ, ಕೆಳಗಡೆ ನೀರು ಹಾಕ್ಕೊಂಡಿದ್ದೀರಾ.
ಹೌದು. ಈ
ಈಗ ಹಿಟ್ಟಿನ ಮಿಶ್ರಣದಿಂದ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀರಾ.
ಹ್ಞೂ ನಿಮಗೆ ಯಾವ ಶೇಪ್ ಬೇಕೋ, ಯಾವ ಸೈಜ್ ಬೇಕೋ.
ಹ್ಞೂ ಓಕೆ.
ತುಂಬ ದಪ್ಪ ಮಾಡಿದ್ರೆ ಒಳಗಡೆ ಬೇಯೋದು ಕಷ್ಟ ಆಗುತ್ತೆ.
ಹ್ಞೂ ಬೇಯಲ್ಲ. ಸೊ ಕಡುಬುಗಳು ಈ ತಟ್ಟೆಗೆ ಅಂಟದೇ ಇರಲಿ ಅಂತ ಒಂದು ಸ್ವಲ್ಪ ಇದಕ್ಕೂ ಎಣ್ಣೆ ಸವರ್ಕೊಂಡಿದ್ದೀರಾ. ಸೊ ಈ ಉಂಡೆ ಕಟ್ಕೊಳ್ಳುವಾಗಲೂ ಕೂಡ ಕೈಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀರಾ? ಇಲ್ಲ, ಹ್ಞೂ, ಅದರ ಅವಶ್ಯಕತೆ ಏನಿಲ್ಲ.
ಏನಿಲ್ಲ ಏನಿಲ್ಲ. ಇದು ಬೆಂದ ಮೇಲೆ ಖಾರ ಕಡಿಮೆ ಆಗುತ್ತೆ.
ಹ್ಞೂ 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 ಖಾರ ಮುಂದಿದ್ರೇ ಒಳ್ಳೆಯದು.
ಸ್ವಲ್ಪ ಖಾರನೇ ಮುಂದಿದ್ರೆ ಒಳ್ಳೆಯದು. ಹ್ಞೂ
ಸೊ ಈಗ ಉಂಡೆಗಳನ್ನು ಮಾಡ್ಕೊಂಡ್ರಿ.
ಹ್ಞೂ ಇದನ್ನು ಅಲ್ಲಿ ಹಬೆಗೆ ಬೇಯಕ್ಕಿಡಬೇಕು.
ಓಕೆ. ಸೊ ಸ್ವಲ್ಪ ದೂರ ದೂರನೇ ಇಟ್ಕೊಳ್ತಾ ಇದ್ದೀರಾ.
ಹ್ಞೂ ತುಂಬ ಅಂಟತ್ತೆ ಅಂತ ಒಂದಕ್ಕೊಂದಕ್ಕೆ.
ಹ್ಞೂ ಹ್ಞೂ
ಈ ಮಿಕ್ಸ್ ಮಾಡಿದ್ದು ಏನಾದರೂ ಹೀಟ್ ಮಿಕ್ಸರ್ ಮಿಕ್ಕಿದ್ರೆ ಅದನ್ನು ನೀವು ನೆಕ್ಸ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಅವಾಗ ಮಾಡ್ಕೋಬೋದು.
ಸೊ ಎಷ್ಟು ದಿವಸದವರೆಗೂ ಇದನ್ನ ಇಟ್ಕೊಳ್ಬೋದು?
ಒನ್ ಟೂ ತ್ರೀ ಡೇಸ್ ಏನು ಯೋಚನೆ ಇಲ್ಲ. ಈಗ ಇದು ಎಲ್ಲ ಇಟ್ಟಿದೆ, ಇದನ್ನು ಮುಚ್ಚಿಬಿಟ್ಟು
ಹ್ಞೂ ಹ್ಞೂ ಓಕೆ. ಸೊ ಎಷ್ಟೊತ್ತು ಬಿಡ್ತೀರಾ ಬೇಯೋದಕ್ಕೆ?
ಒಂದು ಫಿಫ್ಟೀನ್ ಟು ಸೆವೆಂಟೀನ್ ಮಿನಿಟ್ಸ್ ಸಾಕು.
ಓಕೆ
ಈಗ ಹದಿನೈದು ಹದಿನೆಂಟು ನಿಮಿಷ ಆಗಿದೆ.
ಓಕೆ
ಇವಾಗ ಓಪನ್ ಮಾಡಬೇಕು ಇದನ್ನು. ಈಗ ಇದು ಬೆಂದಿದೆಯಾ ಅಂತ ನೋಡೋಣ.
ಓಕೆ. ಯಾವ ಥರ ನೋಡ್ಕೋಬೇಕಂಟಿ?
ಇದು ನೋಡಿ, ಹೀಗೆ ಒತ್ತಿದ್ರೆ ಇದಕ್ಕೇನು ಮೆತ್ಕೊಳ್ಳಲ್ಲ,
ಮೆತ್ಕೊಳ್ಳಿಲ್ಲ. ಇನ್ನೊಂದು ಸರಿ ತೋರಿಸ್ತೀರಾ ಯಾವ ಥರ ಮಾಡಿದ್ರಿ ಅಂತ? ಜಸ್ಟ್ ಅದನ್ನು ಚುಚ್ಚಬೇಕು ಅದಕ್ಕೆ. ಸೊ ಹತ್ತಬಾರ್ದು.
ಹತ್ತಬಾರ್ದು, ಬೆಂದಿದೆ ಅಂತ.
ಸೊ ಚೆನ್ನಾಗಿ ಬೆಂದಿದೆ ಅಂತ ಇವಾಗ. ಓಕೆ, ಆಫ್ ಮಾಡ್ಕೊಳ್ತೀರಾ.
ಆಫ್ ಮಾಡಿಬಿಡೋಣ. ಹ್ಞೂ ಅದು ಬೆಂದಿಲ್ಲ ಅಂದರೆ ಚಾಕುಗೆ ಮೆತ್ಕೊಳ್ಳುತ್ತೆ.
ಸೊ ಈಗ ಇದನ್ನು ಸರ್ವ್ ಮಾಡ್ಬೋದು.
ಹ್ಞೂ
ಸೊ ನೀವೆಲ್ಲಿ ಇದನ್ನು ಕಲ್ತಿದ್ದಂಟಿ?
ಇದು ನಮ್ಮ ತಾಯಿಯವ್ರು ಕಲಿಸ್ಕೊಟ್ಟಿದ್ದು,
ಹ್ಞೂ. ಸೊ ಅದಕ್ಕೆ ಮೇಲೆ ತುಪ್ಪ ಹಾಕೊಂಡು ತಿಂದಷ್ಟು ತುಂಬ ರುಚಿಯಾಗಿರುತ್ತೆ.
ರುಚಿಯಾಗಿರುತ್ತೆ.
ಓಕೆ,
ಬಿಸಿ ಬಿಸಿಯಾದ nuchinunde ರೆಡಿಯಾಗಿದೆ.
ರೆಡಿಯಾಗಿದೆ. ಓಕೆ, thank you.
ತಿಂದು ಹೇಗಿದೆ ಹೇಳಿ.
ಸೊ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ರೋಹಿಣಿ ಮೇಡಮ್ ಬಂದು ನಮಗೆ ಈ ನುಚ್ಚಿನ ಕಡುಬನ್ನು ಮಾಡಿಕೊಟ್ಟಿದ್ದಾರೆ, ನುಚ್ಚಿನ ಉಂಡೆಯನ್ನು ಮಾಡಿಕೊಟ್ಟಿದ್ದಾರೆ. ಬನ್ನಿ, ಇವುಗಳ ರುಚಿ ಯಾವ ರೀತಿ ಇದೆ ಅಂತ ನೋಡ್ಬಿಡೋಣ. ತಾವು ನೋಡಬಹುದು, ಇಲ್ಲಿ ತುಂಬಾ ಹದವಾಗಿ ಒಳಗಿನವರೆಗೂ ತುಂಬಾ ಚೆನ್ನಾಗಿ ಬೆಂದಿವೆ ಇವುಗಳು. ಮೊದಲಿಗೆ ಹಾಗೆ ತಿಂದು ನೋಡ್ತೀನಿ ಯಾವ ರೀತಿಯ ರುಚಿ ಕೊಡುತ್ತೆ ಈ nuchinunde ಅಂತ. ಎಲ್ಲ ಬೇಳೆಕಾಳುಗಳ ಆ ಮಿಶ್ರ ರುಚಿ ಏನಿದೆಯಲ್ಲ, ತುಂಬಾ ಅತ್ಯದ್ಭುತವಾಗಿದೆ. ಹಾಗೆಯೇ ಸಬ್ಬಸಿಗೆ ಸೊಪ್ಪನ್ನು ಬಳಸಿರೋದು ಕೂಡ ತುಂಬಾ ಒಳ್ಳೆ ರುಚಿಯನ್ನು ಕೊಡ್ತಾ ಇದೆ. ಹಾಗೆ ಇವಾಗ ಸ್ವಲ್ಪ ತುಪ್ಪದ ಜೊತೆ ತಿನ್ನೋಣ. ಆಂಟಿ ಹೇಳಿದರು ಆವಾಗಲೇ ತುಪ್ಪನ ಮೇಲೆ ಹಾಕ್ಕೊಂಡು ತಿಂದಷ್ಟು ಇದು ರುಚಿ ಕೊಡುತ್ತೆ ಅಂತ. ಅದ್ಭುತ, ಬಾಯಲ್ಲಿ ಈ ಕಡುಬುಗಳು ಕರಗ್ತಾ ಇವೆ ಅಂತಲೇ ಹೇಳ್ಬಹುದು. ಈಗ ಸ್ವಲ್ಪ ತುಪ್ಪ ಹಾಗೆಯೇ ಕೊಬ್ಬರಿ ಚಟ್ನಿ ಜೊತೆಗೆ ತಿನ್ನೋಣ. ಅದ್ಭುತವಾದಂತಹ ರುಚಿ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ನುಚ್ಚಿನುಂಡೆಗಳು. ಮನೆಯಲ್ಲೇ ಇರ್ತಕ್ಕಂತಹ ಬೇಳೆಕಾಳುಗಳನ್ನೆಲ್ಲ ಬಳಸ್ಕೊಂಡು ಈ ರೀತಿ ಆರೋಗ್ಯಕರವಾದಂತಹ ಒಂದು ತಿಂಡಿಯನ್ನು ಮಾಡಿದಾಗ ಅದು ತಿನ್ನೋದಕ್ಕೂ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಯಾವುದೇ ರೀತಿ ಎಣ್ಣೆಯನ್ನು ಇವರು ಬಳಸಲಿಲ್ಲ, ಹಾಗೆಯೇ ಅಕ್ಕಿಯನ್ನು ಇವರು ಬಳಸಿಲ್ಲ. ಹಾಗಾಗಿ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಅಷ್ಟೇ ರುಚಿಯಾಗೂ ಇದೆ. ವೀಕ್ಷಕರೇ, ನೀವು ಕೂಡ ಇದನ್ನು ಒಮ್ಮೆ ತಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿ. ಖಂಡಿತವಾಗ್ಲೂ ಇದು ಮನೆ ಮಂದಿಗೆಲ್ಲ ಇಷ್ಟವಾಗುತ್ತೆ, ಅದ್ಭುತವಾದಂತಹ ರುಚಿಯನ್ನು ಕೂಡ ಕೊಡುತ್ತೆ. ದಯವಿಟ್ಟು ನಮ್ಮ ಈ ಪ್ರಯತ್ನವನ್ನು ಯಾವ ರೀತಿ ಬೆಂಬಲಿಸ್ತೀರಾ? ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮೊಂದಿಗಿರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.